ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಮಂಗಳವಾರದಂದು ಈ ಒಂದು ಸಣ್ಣ ಕೆಲಸ ಮಾಡಿದರೆ ಸರ್ವ ಸಂಕಷ್ಟದಿಂದಲೂ ಪರಿಹಾರ ಹಾಗೂ ಭಜರಂಗಬಲಿಯ ವಿಶೇಷ ಅನುಗ್ರಹವು ಸಿಗುತ್ತದೆ. ಮಂಗಳವಾರದ ಉಪಾಯಗಳು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರದಂದು ಭಗವಾನ್ Shrirama ನ ನೆಚ್ಚಿನ ಭಕ್ತ ಆಂಜನೇಯನನ್ನು ಪೂಜಿಸುವುದು ತುಂಬ ಶುಭಪ್ರದವಾಗಿದೆ. ಈ ದಿನ ಭಜರಂಗಬಲಿಯ ಪೂಜೆ ಜೊತೆಗೆ ಒಂದು ಸಣ್ಣ ಪರಿಹಾರ ಕೈಗೊಳ್ಳುವುದರಿಂದ ಎಲ್ಲ ರೀತಿಯ ಸಂಕಷ್ಟಗಳಿಂದ ಪರಿಹಾರ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಮೊದಲನೆಯದಾಗಿ ಕೌಟುಂಬಿಕ ಸುಖ. ಕುಟುಂಬದಲ್ಲಿ ಜಗಳ ಕದನ ಹೆಚ್ಚಾಗಿದ್ದರೆ ಇದರ ಪರಿಹಾರಕ್ಕಾಗಿ ಬೆಳಗ್ಗೆ ಸ್ನಾನದ ಬಳಿಕ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರವನ್ನು ತೆಗೆದುಕೊಂಡು ಆಂಜನೇಯನಿಗೆ ಅರ್ಪಿಸಿ. ಇದರಿಂದ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಎರಡನೆಯದಾಗಿ ಹಣಕಾಸಿನ ಮುಗ್ಗಟ್ಟಿಗೆ ಪರಿಹಾರ. ಜೀವನದಲ್ಲಿ ಆರ್ಥಿಕ ಸಂಕಷ್ಟಗಳು ಮುಗಿಯುತ್ತಲೇ ಇಲ್ಲ ಎಂದೆನಿಸುತ್ತಿದ್ದರೆ ಪ್ರತಿ ಮಂಗಳವಾರ ಇಪ್ಪತ್ತೊಂದು ಬಾರಿ ಓಂ ರಾಮ್ ಹನುಮತೆ ನಮಃ ಎಂಬ ಮಂತ್ರವನ್ನು ಜಪಿಸಿ. ಮೂರನೆಯದಾಗಿ ದೃಷ್ಟಿ ನಿವಾರಣೆ. ಯಾವುದಾದರೂ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ನೆಟ್ಟಿದೆ ಎಂದಾದರೆ ದೃಷ್ಟಿ ನಿವಾರಣೆಗೆ ಮಂಗಳವಾರ ತುಂಬ ಶುಭ ದಿನವಾಗಿದೆ. ಈ ದಿನ ಒಂದು ಸಣ್ಣ ಮಣ್ಣಿನ ಪಾತ್ರೆಯನ್ನು ತಂದು ಅದರಲ್ಲಿ ಜೇನುತುಪ್ಪ ಹಾಕಿ ಮನೆಯ ಹೊರಗೆ ದೃಷ್ಟಿ ನಿವಾಳಿಸಿ ಅದನ್ನು ಹನುಮಂತನ ಮಂದಿರಕ್ಕೆ ತೆಗೆದುಕೊಂಡು ಹೋಗಿ ಇಡಿ. ಇದರಿಂದ ದುಷ್ಟಶಕ್ತಿಗಳು ಮನೆಯಿಂದ ಹೊರಹೋಗಿ ಸಕಾರಾತ್ಮಕತೆ ತುಂಬಲಿದೆ. ನಾಲ್ಕನೆಯದಾಗಿ ಕೆಲಸಗಳಲ್ಲಿ ಅಡೆತಡೆ. ಉದ್ಯೋಗ, ವ್ಯವಹಾರ ಸೇರಿದಂತೆ ಯಾವುದೇ ಪ್ರಮುಖ ಕೆಲಸಗಳಲ್ಲಿ ಅಡೆತಡೆಗಳಿದ್ದಲ್ಲಿ ಮಂಗಳವಾರದಂದು ಪವಿತ್ರ ಕೆಂಪು ದಾರವನ್ನು ತೆಗೆದುಕೊಂಡು ಅದನ್ನು ಹನುಮಂತನ ಪಾದಗಳಿಗೆ ಅರ್ಪಿಸಿ ಪ್ರಾರ್ಥಿಸಿ ಬಳಿಕ ಅದನ್ನು ಕೈ ಮಣಿಕಟ್ಟಿಗೆ ಕಟ್ಟಿಕೊಳ್ಳಿ. ಕೆಲಸಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತದೆ. ಐದನೆಯದಾಗಿ ಜೀವನದಲ್ಲಿ ಸುಖ ಸಮೃದ್ಧಿ. ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ಬಯಸಿದರೆ ಮಂಗಳವಾರದಂದು ಒಂದು ಬಿಳಿ ಕಾಗದವನ್ನು ತೆಗೆದುಕೊಂಡು ಅದರಲ್ಲಿ ಕೇಸರಿಯನ್ನು ಮಲ್ಲಿಗೆ ಎಣ್ಣೆಯಲ್ಲಿ ಕಲಸಿ ಹನ್ನೊಂದು ಬಾರಿ Shrirama ಎಂದು ಬರೆಯಿರಿ.